ಮತ್ತೆ ಕರುನಾಡಿನ ಹೆಮ್ಮೆಯ ನಮ್ಮ ನಾಡಿನ ದೇವತೆಯಾದ ಚಾಮುಂಡೇಶ್ವರಿಯ ವಿಜೃಂಭಣೆಯಿಂದ ನಡೆಯುವ ಭವ್ಯ ದಸರಾದಲ್ಲಿ, ನಮ್ಮ ನಾಡ ಹಬ್ಬವಾಗಿರುವ ದಸರಾದಲ್ಲೂ ಸಹ ಅನೇಕ ಅಸುರರ ಅಟ್ಟಹಾಸಗಳು ಮೆರೆಯಬಹುದು ಅಂತಂದು ಕಾಲಜ್ಞಾನದಲ್ಲಿ ತೋರಿಸ್ತಾ ಇದೆ. ಆದಷ್ಟು ಸಹ ಎಚ್ಚರಿಕೆಯನ್ನ ರಾಜ್ಯ ಸರ್ಕಾರ ವಹಿಸಿದರೆ ಸೂಕ್ತ. ಇದರಿಂದ ಅನೇಕರ ಆಸ್ತಿಕರ ಭಾವನೆಗೆ ಧಕ್ಕೆ ಉಂಟಾಗಬಹುದು. ಆದ್ದರಿಂದ ಅತಿ ಹೆಚ್ಚಿನ ಜಾಗರೂಕತೆಯನ್ನು ವಹಿಸುವುದು. ಏಕೆಂದರೆ ದಸರಾದಲ್ಲಿ ಅನೇಕ ರೀತಿಯಿಂದ ಅಗ್ನಿ ಅವಘಡಗಳು ನಡೆಯುವಂಥದ್ದು ಮತ್ತು ಪ್ರಾಣಿಗಳಿಂದ ತೊಂದರೆಗಳು ಉಂಟಾಗುವಂತಹ ಸೂಚನೆಗಳು ಮತ್ತು ಗಜಪಡೆಗಳಿಂದ ಅನೇಕ ನೋವುಗಳು ಸಹ ಉಂಟಾಗುವಂತಹ ಸೂಚನೆಗಳು ಕಾಣ್ತಾ ಇರೋದ್ರಿಂದ ಮತ್ತು ಅನೇಕ ಕೋಮು ಗಲಭೆಯಂತಹ ಪರಿಸ್ಥಿತಿಗಳು ಉಂಟಾಗುವಂತಹ ಸೂಚನೆಗಳು ಕಾಲಜ್ಞಾನದಲ್ಲಿ ತೋರಿಸ್ತಾ ಇರೋದ್ರಿಂದ ಈಗಲಿಂದಲೇ ಜಾಗರೂಕತೆಯನ್ನು ವಹಿಸಿದರೆ ಮುಂಬರುವ ಅಪಾಯದಿಂದ ಪಾರಾಗಬಹುದು. ನಾವು ನೀವೆಲ್ಲರೂ ಸೇರಿ ಆ ತಾಯಿ ಚಾಮುಂಡೇಶ್ವರಿಯನ್ನ ಪ್ರಾರ್ಥನೆಯನ್ನ ಮಾಡೋಣ. ಉತ್ತಮವಾಗಿ ನಮ್ಮ ನಾಡಿಗೆಲ್ಲ ಆ ಜಗನ್ಮಾತೆಯ ಆಶೀರ್ವಾದ ದೊರಕಲಿ ಅಂತಂದು ನಾವೆಲ್ಲರೂ ಪ್ರಾರ್ಥನೆಯನ್ನ ಮಾಡೋಣ.
ಮೈಸೂರಿನ ಅರಮನೆಯಲ್ಲಿ ಒಂದು ದೊಡ್ಡ ಅನಾಹುತನೇ ತಪ್ಪಿದೆ. ಅರಮನೆ ಅಂಗಳದಲ್ಲಿ ಗಾಬರಿಯಿಂದ ಎತ್ತುಗಳು ಓಡಿದ್ವು. ಫಿರಂಗಿ ಗಾಡಿ ಎಳೆದು ದಿಕ್ಕಾಪಾಲಾಗಿ ಎತ್ತುಗಳು ಓಡ್ ಹೋದ್ವು. ಒಂದು ದೊಡ್ಡ ಅನಾಹುತ ತಪ್ಪಿದೆ ಮೈಸೂರಿನ ಅರಮನೆಯಲ್ಲಿ. ಇವತ್ತು ಆಯುಧ ಪೂಜೆ ಹಿನ್ನೆಲೆ ಫಿರಂಗಿಗಳಿಗೆಲ್ಲ ಪೂಜೆಯನ್ನ ಮಾಡಲಾಗಿತ್ತು. ಆದ್ರೆ ಅರಮನೆ ಅಂಗಳದಲ್ಲಿ ಎತ್ತುಗಳಿದ್ವು, ಗಾಬರಿಯಿಂದ ಓಡ್ ಹೋದ್ವು. ಫಿರಂಗಿ ಗಾಡಿಗಳನ್ನ ಎಳೆದು ದಿಕ್ಕಾಪಾಲಾಗಿ ಓಡಿದ್ವು ಎತ್ತುಗಳು. ಎತ್ತುಗಳನ್ನ ಕಂಟ್ರೋಲ್ ಮಾಡೋಕ್ಕಾಗದೆ ಪರದಾಡಬೇಕಾಯ್ತು. ಆ ಬಳಿಕ ವರಾಹ ಗೇಟ್ ಬಳಿ ಒಳ ನುಗ್ಗಲೋಕೆ ಯತ್ನಿಸಿದ್ವು. ಕೊನೆಗೆ ವರಾಹ ಗೇಟ್ ಒಳಗೆ ನುಗ್ಗಿ ಎತ್ತುಗಳು ಅಲ್ಲೇ ನಿಂತ್ಕೊಂಡ್ವು. ಪೂಜೆಗಾಗಿ ಎತ್ತುಗಳನ್ನ ಬಳಸಿ ಫಿರಂಗಿ ಎಳೆದು ತರಲಾಗ್ತಾ ಇತ್ತು. ಆದ್ರೆ ಗಾಬರಿಯಿಂದ ಎತ್ತುಗಳು ಕೂಡ ಓಡಿ ಹೋದ್ವು. ಎತ್ತುಗಳನ್ನ ಕಂಟ್ರೋಲ್ ಮಾಡೋಕ್ ಕೂಡ ಆ ಸಂದರ್ಭದಲ್ಲಿ ಆಗ್ಲಿಲ್ಲ. ಫಿರಂಗಿ ಗಾಡಿಯನ್ನ ಎಳ್ಕೊಂಡು ಎತ್ತುಗಳು ಓಡ್ತವೆ.
ಪ್ರತಿನಿಧಿ ಪ್ರೇಮ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಪ್ರೇಮ್, ಇವತ್ತು ಆಯುಧ ಪೂಜೆ ಇರೋದ್ರಿಂದ ಅರಮನೆಯಲ್ಲಿ ಬಹಳ ಸಂಭ್ರಮದಿಂದ ಆಯುಧ ಪೂಜೆ ನಡೀತಾ ಇತ್ತು. ಆದ್ರೆ ಈ ಸಂದರ್ಭದಲ್ಲಿ ಏನಾಯ್ತು? ಯಾಕೆ ಎತ್ತುಗಳಿಗೂ ಗಾಬರಿ ಆದ್ವು, ಓಡ್ ಹೋಗ್ತಿದ್ವು, ಅಲ್ಲಿ ಪರದಾಡಬೇಕಾದಂತಹ ಸಂದರ್ಭ ಸೃಷ್ಟಿಯಾಯಿತು? ಈಗ ಪರಿಸ್ಥಿತಿ ಹೇಗಿದೆ ಅಲ್ಲಿ?
ಈಗ ಆಯುಧ ಪೂಜೆ ಅರಮನೆ ಆವರಣದಲ್ಲಿ ಆಯುಧ ಪೂಜೆ ನಡೀತಾ ಇದ್ದಂಥ ಸಂದರ್ಭದಲ್ಲಿ ಒಂದು ದೊಡ್ಡ ಅವಘಡ ತಪ್ಪಿದೆ ಅಂತ ಹೇಳ್ಬೋದು. ಭಾರಿ ಅನಾಹುತಕ್ಕೆ ಸಾಕ್ಷಿಯಾದಂತಹ ಒಂದು ಏನು ಅವಘಡ ತಪ್ಪಿದಂತಹ ಹಿನ್ನೆಲೆಯಲ್ಲಿ ಕೂಡ ಇಲ್ಲಿರುವಂತಹ ಪೊಲೀಸರಾಗಿರ್ಬೋದು, ಅರಮನೆ ಆಡಳಿತ ಮಂಡಳಿ ಕೂಡ ನಿಟ್ಟುಸಿರನ್ನು ಬಿಟ್ಟಿರುವಂತದ್ದು. ಅಂದ್ರೆ ಇಂದು ಅರಮನೆ ಆವರಣದಲ್ಲಿ ಆಯುಧ ಪೂಜೆ ನೆರವೇರಿಸಲಾಗ್ತಿತ್ತು. ಆಯುಧ ಪೂಜೆ ಮತ್ತೆ ವಾಹನಗಳಿಗೆ ಪೂಜೆ ಮತ್ತೆ ಆಯುಧಗಳಿಗೆ ಎಲ್ಲವನ್ನೂ ಕೂಡ ಪೂಜೆ ನೆರವೇರಿಸಲಾಯಿತು. ತದನಂತರವಾಗಿ ಅಲ್ಲಿರುವಂತಹ ಪಿರಂಗಿಗಳಿಗೆ ಕೂಡ ಪೂಜೆಯನ್ನು ಸಲ್ಲಿಸಿ ಹೊರಭಾಗದಲ್ಲಿ ನಿಲ್ಲಿಸಲಾಯಿತು. ಅಲ್ಲಿಂದ ಅರಮನೆ ಆವರಣದಿಂದ ಸ್ವಲ್ಪ ದೂರಕ್ಕೆ ಅಲ್ಲಿಂದ ಎತ್ತಿನ ಗಾಡಿ ಮುಖಾಂತರವಾಗಿ ತೆರೆದುಕೊಂಡು ಹೋಗೋದಕ್ಕೋಸ್ಕರವಾಗಿ ಎತ್ತುಗಳು ಬಂದಿದ್ವು. ಅದು ಎತ್ತುಗಳು ಕೂಡ ಇಲ್ಲಿರುವಂತಹ ಅರಮನೆ ಆವರಣದಲ್ಲಿ ಯಾವುದೇ ಎತ್ತುಗಳಲ್ಲ, ಹೊರಗಿನಿಂದ ಬಂದಿರುವಂತಹ ಎತ್ತುಗಳಾಗಿರುವ ಕಾರಣದಿಂದಾಗಿ ಕೂಡ ಎರಡು ಪಿರಂಗಿಗಳನ್ನ ಕಟ್ಟಿದಂತ ಸಂದರ್ಭದಲ್ಲಿ ಅವಕ್ಕೆ ಹಿಂದ್ಗಡೆ ತೂಕ ಜಾಸ್ತಿ ಆದಂತ ಸಂದರ್ಭದಲ್ಲಿ ಎತ್ತುಗಳು ದಿಕ್ಕಪ್ಪಲಾಗಿ ಓಡಲಾರಂಭಿಸಿತು. ನಂತರ ಅಲ್ಲಿರುವಂತಹ ಒಂದು ಹಸುಗಳ ಮಾಲೀಕರಿದ್ರೆ ಅದನ್ನು ಗಟ್ಟಿಯಾಗಿ ಹಿಡ್ಕೊಂಡ್ರು ಕೂಡ ಸಾಧ್ಯ ಆಗಲಿಲ್ಲ. ಈ ಹಿನ್ನೆಲೆಯಲ್ಲಿ ಎರಡು ಪಿರಂಗಿಗಳನ್ನ ಕಟ್ಟಿಕೊಂಡಂತಹ ಎತ್ತುಗಳು ರಭಸವಾಗಿ ಓಡೋದಕ್ಕೆ ಶುರು ಮಾಡಿದ್ರು. ಅರಮನೆಯ ಎದುರುಗಡೆಯಿಂದಲೂ ಕೂಡ ಹೊರಭಾಗಕ್ಕೆ ತೆರಳುವಂತಹ ಗೇಟ್ ಏನಿದೆ ಆ ಗೇಟ್ಗೆ ಬಂದು ಒಂದು ತಗಲಾಕೊಂಡಂತ ಸಂದರ್ಭದಲ್ಲಿ ಮಾತ್ರ ಅವುಗಳ ಕೋಪ ಅವಾಯ್ಡ್ ಆಗಿರುವಂತದ್ದು. ಅಲ್ಲಿವರೆಗೂ ಕೂಡ ಎತ್ತುಗಳು ಆ ಪಿರಂಗಿ ಗಾಡಿಗಳ ಮುಖಾಂತರವಾಗಿ ಪಿರಂಗಿಗಳನ್ನು ರಭಸವಾಗಿ ಎಳ್ಕೊಂಡು ಬಂತು. ಅಲ್ಲಿರುವಂತಹ ಅಕ್ಕಪಕ್ಕದಲ್ಲಿ ಅಂದ್ರೆ ಜಂಬೂ ಸವಾರಿ ನೋಡೋದಕ್ಕೆ ಹಾಕಿದಂತಹ ಚೇರ್ಗಳನ್ನು ಕೂಡ ಅಲ್ಲಿಂದ ಒಡ್ಕೊಂಡು ಬಂತು. ಅಲ್ಲಿಂದ ಸಂದರ್ಭದಲ್ಲಿ ಕೂಡ ಎತ್ತಿನ ಗಾಡಿಯನ್ನು ಎಷ್ಟು ರಭಸವಾಗಿ ಹಿಡಿದ್ರು ಕೂಡ ಎತ್ತುಗಳು ಕಂಟ್ರೋಲ್ಗೆ ಸಿಗದಂತ ಸಂದರ್ಭದಲ್ಲಿ ಅಲ್ಲಿ ಗೇಟ್ಗೆ ಅಂದ್ರೆ ಪೊಲೀಸರು ಕಾವಲು ಕಾಯುವಂತಹ ಗೇಟ್ ನಲ್ಲಿ ಬಂದು ಒಂದು ಡಿಕ್ಕಿ ಆದಂತಹ ಸಂದರ್ಭದಲ್ಲಿ ಮಾತ್ರ ಅವುಗಳು ಅಲ್ಲಿ ತಡೆ ಹಿಡಿಯುವಂತಹ ಸಂದರ್ಭ ಎದುರಾಯಿತು. ನಂತರವಾಗಿ ಪಿರಂಗಿಗಳಿಗೆ ಸ್ವಲ್ಪ ಒಂದು ಮುಂದೆಗಡೆ ಭಾಗದಲ್ಲಿ ಕೂಡ ಡ್ಯಾಮೇಜ್ ಆಗಿದೆ. ಎತ್ತುಗಳಿಗೆ ಯಾವುದೇ ರೀತಿಯ ಅಪಾಯಗಳಾಗಿಲ್ಲ.
Okay Prem,
ಮತ್ತೆ ಚಾಲಕನು ಕೂಡ ಗುದ್ದಂತ ಸಂದರ್ಭದಲ್ಲಿ ಕೂಡ ಕೆಳಗೆ ಬಿದ್ದಿರು. ಆದ್ರೆ ಇದು ಯಾವುದೇ ರೀತಿಯ ಅನಾಹುತಗಳು ಸಂಭವಿಸಿಲ್ಲ. Sindhura.
okay, thank you Prem ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇಡೀ ನಾಡಲ್ಲೇ ನಾಳೆ ಜಂಬೂ ಸವಾರಿ ನಡೆಯುತ್ತೆ ಅನ್ನೋ ನಿಟ್ಟಿನಲ್ಲಿ ಮೈಸೂರನ್ನ ಬೆರಗುಗಣ್ಗಳಿಂದ ನೋಡ್ತಾ ಇದೆ. ಇನ್ನೊಂದು ಕಡೆಗೆ ಮೈಸೂರು ಅರಮನೆ ಆವರಣದಲ್ಲಿ ಒಂದು ಅನಾಹುತ ತಪ್ಪಿದೆ ಕೂದಲೆಳೆ ಅಂತರದಲ್ಲಿ. ಅರಮನೆ ಅಂಗಳದಲ್ಲಿ ಗಾಬರಿಯಿಂದ ಎತ್ತುಗಳು ಓಡಿದ್ವು. ಫಿರಂಗಿ ಗಾಡಿ ಎಳೆದು ದಿಕ್ಕಾಪಾಲಾಗಿ ಎತ್ತುಗಳು ಓಡಿದಂತಹ ಘಟನೆ ನಡೆದಿದೆ. ವರಹ ಗೇಟ್ ಬಳಿ ಒಳನುಗ್ಗೋದಕ್ಕೆ ಯತ್ನಿಸಿದೆ. ಕೊನೆಗೆ ಗೇಟ್ ಒಳಗೆ ನುಗ್ಗಿ ನಂತರ ಎತ್ತುಗಳು ಅಲ್ಲೇ ಸ್ಟಾಪ್ ಆಗಿದೆ. ಬಟ್ ಕೆಲ ಕಾಲ ಇದರಿಂದ ಆತಂಕದ ವಾತಾವರಣ ಕೂಡ ನಿರ್ಮಾಣ ಆಯಿತು. ಲಾಸ್ಟ್ ಇಯರ್ ಕೂಡ ಇದೇ ದಸರಾ ಹಬ್ಬದ ಸಂದರ್ಭದಲ್ಲಿ ಎರಡು ಆನೆಗಳ ನಡುವೆ ಕೂಡ ಅಂದ್ರೆ ಹಿಂಗಾಗಿರ್ಲಿಲ್ಲ, ಬಟ್ ಆಚೆ ಅರಮನೆ ಗೇಟ್ನಿಂದ ಆಚೆ ಬಂದಿದ್ದು ಅದೆಲ್ಲ ಪ್ಯಾನಿಕ್ ಕ್ರಿಯೇಟ್ ಆಗಿದ್ದೆಲ್ಲ ನಮಗೆ ಗೊತ್ತೇ ಇದೆ. ಈಗ ನೀವು ವಿಜುವಲ್ಸ್ ಅನ್ನ ಕೂಡ ನೋಡ್ತಾ ಇದ್ದೀರಾ. ಮೈಸೂರು ಅರಮನೆಯಲ್ಲಿ ದೊಡ್ಡ ಅನಾಹುತ ತಪ್ಪಿದೆ. ಇನ್ನೊಂದು ಕಡೆಗೆ ಸೀಟಿಂಗ್ ಕೆಪಾಸಿಟಿ ಅಲ್ಲೆಲ್ಲ ಬ್ಯಾರಿಕೇಡ್ಗಳನ್ನೆಲ್ಲ ಹಾಕಿ ವ್ಯವಸ್ಥೆಯನ್ನ ಮಾಡ್ಕೊಳ್ತಾ ಇದ್ರು. ಎಲ್ರಿಗೂ ಎಂಥವರಿಗೆ ಆಗಲಿ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡು ಮುಂಜಾಗ್ರತಾ ಕ್ರಮಗಳನ್ನ ತಗೊಂಡಾಗ ಹಿಂಗೊಂದು ಅವ್ರು ಎಕ್ಸ್ಪೆಕ್ಟ್ ಮಾಡಿರಲ್ಲ, ಹಿಂಗಾಗ್ಬಿಡುತ್ತೆ ಅಂತ ಹೇಳಿ. ಸೊ ಎಲ್ಲರಿಗೂ ಕೂಡ ಬ್ಲ್ಯಾಂಕ್ ಆದಂಗೆ ಆಗಿರುತ್ತೆ. ಬಟ್ ಕಂಟ್ರೋಲಿಗೆ ಬಂದಿದೆ ಪರಿಸ್ಥಿತಿ ಅನ್ನೋದ್ರ ಮಾಹಿತಿ ಸಿಗ್ತಾ ಇದೆ. ಒಂದು ಆ ಕ್ರೌಡು ಶಬ್ದ ಅವನ್ನ ನೋಡು ಕೂಡ ಎಷ್ಟೇ ಆದ್ರೂ ಪ್ರಾಣಿಗಳಲ್ವ, ಎಷ್ಟೇ ಟ್ರೈನಿಂಗ್ ಕೊಟ್ಟು ಎಷ್ಟೇ ಅಭ್ಯಾಸ ಇದ್ರೂ ಕೂಡ ಪ್ರಾಣಿ ಸೈಕಾಲಜಿನೇ ಬೇರೆ ಅಲ್ವಾ. ಸೊ ಹಂಗೇನಾದರೂ ಆಯ್ತಾ ಅನ್ನೋದು ನೋಡ್ಬೇಕು ನಾವು.
ಪ್ರಾಣಿಗಳಿಂದ ತೊಂದರೆಗಳು ಉಂಟಾಗುವಂತಹ ಸೂಚನೆಗಳು ಮತ್ತು ಗಜಪಡೆಗಳಿಂದ ಅನೇಕ ನೋವುಗಳು ಸಹ ಉಂಟಾಗುವಂತಹ ಸೂಚನೆಗಳು ಕಾಣ್ತಾ ಇರೋದ್ರಿಂದ ಮತ್ತು ಅನೇಕ ಕೋಮು ಗಲಭೆಯಂತಹ ಪರಿಸ್ಥಿತಿಗಳು ಉಂಟಾಗುವಂತಹ ಸೂಚನೆಗಳು ಕಾಲಜ್ಞಾನದಲ್ಲಿ ತೋರಿಸ್ತಾ ಇರೋದ್ರಿಂದ ಈಗಲಿಂದಲೇ ಜಾಗರೂಕತೆಯನ್ನು ವಹಿಸಿದರೆ ಮುಂಬರುವ ಅಪಾಯದಿಂದ ಪಾರಾಗಬಹುದು. ನಾವು ನೀವೆಲ್ಲರೂ ಸೇರಿ ಆ ತಾಯಿ ಚಾಮುಂಡೇಶ್ವರಿಯನ್ನ ಪ್ರಾರ್ಥನೆಯನ್ನ ಮಾಡೋಣ. ಉತ್ತಮವಾಗಿ ನಮ್ಮ ನಾಡಿಗೆಲ್ಲ ಆ ಜಗನ್ಮಾತೆಯ ಆಶೀರ್ವಾದ ದೊರಕಲಿ ಅಂತಂದು ನಾವೆಲ್ಲರೂ ಪ್ರಾರ್ಥನೆಯನ್ನ ಮಾಡೋಣ.